Hi everyone, welcome to Yashpij Marketing Private Limited company. So ನೀವೆಲ್ಲ ಒಂದು work from Home ಬೇಕು, ಅಪರ್ಚುನಿಟಿ ಬೇಕು, ಬಟ್ ನಾನು ಎಷ್ಟೋ ಒಂದು ಕಂಪನಿಗಳಿಗೆ ಅಮೌಂಟ್ ಹಾಕಿ ಕೈ ಸುಟ್ಕೊಬಿಟ್ಟಿದ್ದೀನಿ, ಫೇಕ್ ಕಂಪನಿ ಆಗಿದೆ ಮ್ಯಾಮ್ ಅಂತ ನೀವೆಲ್ಲ ಅಂತ ಇರ್ತೀರ. ಸೊ ನಾನು ಅದಕ್ಕೋಸ್ಕರನೇ ನಿಮಗೆ ಒಂದು ವಿತ್ ಪ್ರೂಫ್ ಸಮೇತ, ನೀವು ಬೇಕಾದ್ರೆ ಇದರಲ್ಲಿ ವಿಡಿಯೋದಲ್ಲಿ ಸ್ಕ್ರೀನ್ಶಾಟ್ ಬೇಕಾದ್ರೂ ತೊಗೋಬೋದು. ಕಂಪನಿ ಜೆನ್ಯೂನ್ ಆಗಿರೋಂಥ, ಗೌರ್ಮೆಂಟ್ ಅಪ್ರೂವಲ್ ಆಗಿರೋಂಥ ನಾನು ಫಸ್ಟು ಲೀಗಲ್ ಡಾಕ್ಯುಮೆಂಟ್ಸ್ ನಾನು ನಿಮಗೆ ಶೋ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು company legal documents and company government approval ಆದಮೇಲೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಲ್ವಾ. ಸೊ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದನೂ ಕೊಟ್ಟಿರೋಂಥ ಪಾನ್ ಕಾರ್ಡ್ ಕೂಡ ಇದೆ, ಯಶ್ಪಿಜ್ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ. ಸೊ ಇದು ಕೂಡ ನಾನು ನಿಮ್ಗೆ ಶೋ ಮಾಡ್ತಾ ಇದ್ದೀನಿ. ಸೊ ಸರ್ಟಿಫಿಕೇಟ್ ಆಫ್ ಇನ್ಕಾರ್ಪೊರೇಷನ್ಸ್ದು ಕೂಡ ಇಲ್ಲಿ ನೋಡಿ, ಪ್ರತಿಯೊಂದು ಗೌರ್ಮೆಂಟ್ ಅಪ್ರೂವಲ್ ಆದಮೇಲೆ ಪ್ರತಿಯೊಂದು ಸರ್ಟಿಫಿಕೇಟ್ ಉದ್ಯೋಗ ಆಧಾರ ಆಗ್ಬೋದು, ಆಲ್ ಮೆಂಬರ್ಶಿಪ್ ಸರ್ಟಿಫಿಕೇಟ್ ಆಗ್ಬೋದು and G S T certificate ಆಗ್ಬೋದು, ಪ್ರತಿಯೊಂದು ಇಲ್ಲಿ ನೋಡ್ತಾ ಇರ್ಬೋದು ನೀವು with date, G S T certificate and Udyogam registration certificate, all all certificate. ಯಾಕೆಂದರೆ ಗೌರ್ಮೆಂಟ್ ಅಪ್ರೂವಲ್ ಆದಮೇಲೆ ಇವೆಲ್ಲ ಇರಲೇಬೇಕಲ್ವಾ. ಸೊ ಪ್ರತಿಯೊಬ್ಬರು ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಒಂದು ಏನಾದ್ರು ಒಂದು ಅರ್ನ್ ಮಾಡಬೇಕು. ಸೊ ಹೊರಗಡೆ ಹೋಗಿ ದುಡಿಯೋಣ ಅಂದರೆ ನಾನು ಪ್ರೆಗ್ನೆಂಟ್ ಅಂತ ಹೇಳ್ತಾರೆ ಕೆಲವರು, ಇನ್ನು ಕೆಲವರು ಮನೇಲಿ ಚಿಕ್ಕ ಪಾಪು ಇದೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಮನೇಲಿ ಅತ್ತೆ ಮಾವ ಕಳ್ಸಲ್ಲ ಮ್ಯಾಮ್, ಬಟ್ ನಾನು ಅರ್ನ್ ಮಾಡಬೇಕು ಅಂತ ಒಂದು ನಿಮಗೆಲ್ಲ ಆಸೆ ಇದೆ. ಖಂಡಿತ ನಿಮ್ಮ ಆಸೆಗೆ ಇದೊಂಥರ ಗೋಲ್ಡನ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಲೈಫ್ ಟೈಮ್ ವ್ಯಾರಂಟಿ ಇದೆ, ತುಂಬಾ ಜೆನ್ಯೂನ್ ಆಗಿರೋಂಥ ಕಂಪನಿ. ನಾನೇನೇ ಇದ್ರೂ ವಿತ್ ಶೋ ಎಲ್ಲ ನಿಮಗೆ ಗೂಗಲಲ್ಲಿ ಕೂಡ ನಾನು ನಿಮಗೆ ವಿತ್ ಶೋ ಇದು ಮಾಡ್ತೀನಿ ನಾನು. ಸೊ ಇಲ್ಲಿ ನೋಡ್ಬೋದು main office our company outside and inside ಇದು ಅಡ್ಮಿನ್ ಡಿಪಾರ್ಟ್ಮೆಂಟ್ ಆಗ್ಬೋದು, account department, dispatch department, H R department, technical support team, ಪ್ರತಿಯೊಂದು ಕೂಡ ನಾನು ನಿಮಗೆ ಇಲ್ಲಿ ಶೋ ಮಾಡಿದ್ದೀನಿ. ಸೊ ಹಾಗಿದ್ರೆ ಕಂಪನಿ ನಿಮಗೆ ಇಲ್ಲಿ ನೋಡಿ, ಕಂಪನಿ ಎಮ್ ಡಿ ಯಾರು ಮ್ಯಾಮ್, ಇದು ಕೂಡ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ವಿತ್ ಶೋ ಸಮೇತನೇ. ಎಲ್ಲಿ ನೋಡ್ಬೋದು, ಕಂಪನಿ ಎಮ್ ಡಿ ಬಂದು mister Ramesh Somabhai Patel and C M D ಬಂದು mister S Ramesh Patel. And who can do this business ಅಂದರೆ ಯಾರ್ಯಾರು ವರ್ಕ್ ಮಾಡ್ಬೋದು ಅಂದರೆ male and female, student, job person, housewife ಪ್ರತಿಯೊಬ್ಬರು ಮಾಡ್ಬೋದು. ಸೊ ನಮ್ಮದು ಗೌರ್ಮೆಂಟ್ ಜಾಬ್ ಅಂತ ಹೇಳಿದ್ದೀವಿ. ಸೊ ಈಗ ಗೌರ್ಮೆಂಟ್ ಜಾಬ್ ನೀವು ಪೊಲೀಸ್ ಸ್ಟೇಷನಲ್ಲೇ ವರ್ಕ್ ಮಾಡ್ತೀರಾ ಇಲ್ಲ ರೈಲ್ವೆ ಸ್ಟೇಷನಲ್ಲಿ ವರ್ಕ್ ಮಾಡ್ತೀರಾ, ನಿಮ್ಮ ಒಂದು ಜಾಬು ಕೂಡ ನಿಮ್ಮ ಮಕ್ಳುಗಳು ಕೊಡ್ತಾರೆ. ಸೊ ಪ್ರೈವೇಟ್ ಜಾಬಲ್ಲಿ ಆ ರೀತಿ ಆಗಲ್ಲ. ಸೊ ನಮ್ಮದು ಎಸ್ ಪಿ ಗೌರ್ಮೆಂಟ್ ಆದ್ದರಿಂದ both you and your nominee are business owner. ನೀವು ವರ್ಕ್ ಮಾಡಿ ಲಕ್ಷಾನುಗಟ್ಟಲೆ ಇನ್ಕಮ್ ತಗೋತಿದ್ರು ಬೇಕಾದ್ರೆ ನೀವು ನಿಮ್ಮ ಮಕ್ಳಿಗೆ ಮೊಮ್ಮಕ್ಳಿಗೂ ಕೂಡ ನೀವು ಇಲ್ಲಿ ನಾಮಿನಿ ಮಾಡ್ಬೋದು. And what is the work ಬಂದು ಆನ್ಲೈನ್ ಪ್ರಮೋಷನ್ಸ್. ಮ್ಯಾಮ್ ನನಗೆ ಯಾರೂ ವರ್ಕ್ ಮೆಂಬರ್ಸ್ಗಳು ಗೊತ್ತಿಲ್ಲ, ನನಗೆ ಯಾವ ರೀತಿ ಪ್ರಮೋಷನ್ಸ್ ಮಾಡಬೇಕು, ನಮ್ದು ಯಾವುದೇ ರೀತಿ ಯೂಟ್ಯೂಬ್ ಚಾನಲ್ ಇಲ್ಲ, ಇನ್ಸ್ಟಾಗ್ರಾಮ್ ಚಾನಲ್ ಇಲ್ಲ ಅಂದರೆ ಸೊ ನಮ್ಮ ಕಡೆಯಿಂದ ಪ್ರತಿಯೊಂದು ಟ್ರೈನಿಂಗ್ ಇರುತ್ತೆ ನಿಮಗೆ, ಯಾವ ರೀತಿ ಲೀಡ್ಸ್ಗಳ ಜೊತೆ ಮಾತಾಡಬೇಕು, ಯಾವ ರೀತಿ ನಾವು ಮೆಂಬರ್ಸ್ ಜೊತೆ ಕನೆಕ್ಟ್ ಮಾಡಬೇಕು ಅನ್ನೋದು ಟ್ರೈನಿಂಗ್ ಇರುತ್ತೆ, ಓಕೆನಾ.
ಸಮ್ ರೂಲ್ಸ್ ಆಫ್ ಬಿಸ್ನೆಸ್ ಅಂದರೆ ಏನಂತದೇನಿಲ್ಲ, ಸ್ಮಾರ್ಟ್ಫೋನ್ ಪ್ರತಿಯೊಬ್ಬರು ಇರಬೇಕಾಗುತ್ತೆ. ಝೂಮ್ ಆ್ಯಪ್ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಝೆಡ್ ಓ ಎಮ್ ಝೂಮ್ ಅಂತ ಹೊಡೆದ್ರೆ ಝೂಮ್ ವರ್ಕ್ ಪ್ಲೇಸ್ ಆ್ಯಪ್ ಅಂತ ಬರುತ್ತೆ. ಸೊ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಜಸ್ಟ್ ಒನ್ ಡೇಲಿ ನೀವು ಏಯ್ಟ್ ಅವರ್ಸ್ ವರ್ಕ್ ಮಾಡೋ ಅವಶ್ಯಕತೆ ಇಲ್ಲ. One two three hours work ಮಾಡಿ ಪಾರ್ಟ್ ಟೈಮ್ ಆಗಿ ನೀವು ಇನ್ಕಮ್ನ ಕೂಡ ಅರ್ನ್ ಮಾಡ್ಬೋದು. ಇಲ್ಲಿ ನಮ್ಮಲ್ಲಿ ಇನ್ಕಮ್ ಬಂದು ಟೈಪ್ ಆಫ್ ತ್ರೀ ಇನ್ಕಮ್ಸ್ ಇರುತ್ತೆ: matching income, royalty income, generation income ಅಂತ. ಮ್ಯಾಚಿಂಗ್ ಇನ್ಕಮ್ ಬಂದು ವೀಕ್ಲಿ ಬರುತ್ತೆ, ರಾಯಲ್ಟಿ ಆ್ಯಂಡ್ ಜನ್ರೇಷನ್ ಇನ್ಕಮ್ ಬಂದು ನಿಮಗೆ ಮಂತ್ಲಿ ಬರುತ್ತೆ. ಸೊ ಮ್ಯಾಚಿಂಗ್ ಇನ್ಕಮ್ ಅಂದರೆ ಏನು? ಇಲ್ಲಿ ನೋಡಿ, ಸೋನಾಲಿ ಅನ್ನೋರು ಜಾಯ್ನ್ ಆಗಿದ್ದಾರೆ. ಸೋನಾಲಿಗೆ ಒಂದು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಇನ್ಕಮ್ ಬೇಕು ಅಂತ ಜಾಯ್ನ್ ಆಗಿರೋದು. ಸೊ ಒಂದು ನಾಲ್ಕು ಸಾವಿರ ರೂಪಾಯಿ ಇನ್ಕಮ್ ಹೇಗೆ ಬರುತ್ತೆ? ಸೊ ಅವರು ಬಂದು ಅನಿತಾ ಮತ್ತು ಬಬಿತನು ಇಬ್ಬರು ಅವರು ಜಾಯಿನ್ ಮಾಡಿಸಿದಾಗ ಮ್ಯಾಚ್ ಆಗಿ ಅವ್ರಿಗೆ ತೌಸಂಡ್ ಬರುತ್ತೆ. ನೆಕ್ಸ್ಟ್ ಅನಿತಾಗೆ ಇನ್ಕಮ್ ಬರಬೇಕು ಅಂದರೆ, ಬಬಿತಾಗೆ ಇನ್ಕಮ್ ಬರಬೇಕು ಅಂದರೆ ಅವರು ಕೂಡ ಪೂಜಾ, ಪ್ರೀತಿ, ಮೀನಾ, ಟೀನಾ ಅಂತ ಈ ಥರ ಜಾಯಿನ್ ಮಾಡಿಸ್ತಾರೆ. ಆ ಇನ್ಕಮ್ ಅನಿತಾಗೆ ತೌಸಂಡ್ ಬರುತ್ತೆ, ಬಬಿತಾಗೆ ತೌಸಂಡ್ ಬರುತ್ತೆ, ನಿಮ್ಗೊಂದು ಟೂ ತೌಸಂಡ್ ಬರುತ್ತೆ. ಈ ರೀತಿ ಮ್ಯಾಚ್ ಮಾಡಿ ಮ್ಯಾಚ್ ಮಾಡಿ ನೀವು ಇನ್ಕಮ್ ತೊಗೋಬೋದು. ಇದು ನಿಮಗೆ ಎವ್ರಿ ಡೇ ಇನ್ಕಮ್ ಬರುತ್ತೆ, ವಾರಕ್ಕೊಂದ್ಸತಿ ಆಟೋಮೆಟಿಕ್ಲಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಸೊ ರಾಯಲ್ಟಿ ಇನ್ಕಮ್ ಬಂದು ಇಲ್ಲಿ ಅಶ್ವಿನಿ ಅನ್ನೋರೇನೆ ಹನ್ನೊಂದು ಜನನ ಅವರೇ ನೀವೀಗ ಜಾಯ್ನ್ ಆಗಿದ್ದೀರಾ ಅಂದರೆ ಡೈಮಂಡಿಂದ ಒಂದು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಅರ್ನ್ ಮಾಡ್ತೀರಲ್ಲ, ಆ ಪ್ಯಾಕೇಜ್ ನೇಮ್ ಬಂದು ಡೈಮಂಡ್ ಅಂತ ಕರಿತೀವಿ. ಸೊ ಡೈಮಂಡಿಂದ ಹನ್ನೊಂದು ಜನ ಡೈರೆಕ್ಟಾಗಿ ನೀವೇ ಜಾಯಿನ್ ಮಾಡಿಸೋದ್ರಿಂದ ಕಂಪನಿಗೆ ಹೋಗೋ ಟರ್ನ್ ಅವರಲ್ಲಿ ಬೆನಿಫಿಟಲ್ಲಿ ತ್ರೀ ಪರ್ಸೆಂಟ್ ಇನ್ಕಮ್ ನಿಮಗೆ ಮಂತ್ಲಿ ಮಂತ್ಲಿ ಬರುತ್ತೆ. ಸೊ ಹಾಗಿದ್ರೆ ಆ ಒಂದು ವಾರದಲ್ಲಿ ಜಾಯಿನ್ ಮಾಡಿಸ್ಬೇಕಾ, ಒಂದು ತಿಂಗಳಲ್ಲಿ ಜಾಯಿನ್ ಮಾಡಿಸ್ಬೇಕಾ? ಖಂಡಿತ ನಿಮಗೆ ಟಾರ್ಗೆಟ್ ಇಲ್ಲ. ಸೊ ಜನ್ರೇಷನ್ ಇನ್ಕಮ್ ಅದು ಯಾವ ರೀತಿ ಅಂತ ಹೇಳ್ತೀನಿ. ಆ ಅಮೌಂಟ್ ಡೈರೆಕ್ಟ್ ಈಗ ಕ್ರೆಡಿಟ್ ಆಗುತ್ತೆ ತೌಸಂಡ್ ರುಪೀಸ್ ಅಂತ ಅಂದ್ಕೊಳ್ಳಿ ಎಕ್ಸಾಂಪಲ್. ಅದರಲ್ಲಿ five percent wallet to income monthly ರಿ ಫ್ರೀ ಫ್ರೀಯಾಗಿ ಪ್ರಾಡಕ್ಟ್ ತೊಗೊಳಕ್ಕೆ, two point three percent T D S by government ವಾಪಸ್ ನಿಮಗೆ ರೀಫಂಡಬಲ್ ಆಗುತ್ತೆ ವರ್ಷಕ್ಕೊಂದ್ಸತಿ. ಯಾಕೆಂದರೆ ನೀವು ಲಕ್ಷ ಲಕ್ಷ ಇನ್ಕಮ್ ತಗೋಬೇಕಾದ್ರೆ ಟಿ ಡಿ ಎಸ್ ಏನಾರು ಕಟ್ಟಾದರೆ ಅದು ನಿಮ್ಗೆ ವರ್ಷಕ್ಕೊಂದ್ಸತಿ ನಿಮಗೆ ವಾಪಸ್ ಬರುತ್ತೆ. ಬಟ್ ಕಂಪನಿಗೆ ಹೋಗೋದು ಮಾತ್ರ just four point five percent. ಯಾಕೆಂದರೆ ಅಡ್ಮಿನ್ ಚಾರ್ಜಸ್ ಲಕ್ಷಾನ್ಗಟ್ಟಲೆ ನಮ್ಮಲ್ಲಿ ಇನ್ಕಮ್ ಅರ್ನ್ ಮಾಡ್ತಿರ್ತಾರೆ. ಸೊ ಅವ್ರಿಗೆಲ್ರದ್ದು I D activation ಮಾಡಬೇಕಾಗುತ್ತೆ, ಡೈರೆಕ್ಟ್ ವೀಕ್ಲಿ ವೀಕ್ಲಿ ಅವ್ರಿಗೆ ಕ್ರೆಡಿಟ್ ಮಾಡಬೇಕಾಗುತ್ತಲ್ವ. ಸೊ ನಾವು ಮುಷ್ಟಿ ಎಷ್ಟು ತೊಗೊಂಡು ಉಗ್ರಷ್ಟು ಅವ್ರಿಗೆ ಅಮೌಂಟ್ ಕೊಡ್ತಾ ಇರೋದಷ್ಟೇ. ಸೊ ಈಗ how to start business ಅಂದರೆ ಒನ್ ಟೈಮ್ ಶಾಪಿಂಗ್ ಮಾಡಬೇಕಾಗುತ್ತೆ. Shampoo, soap, toothpaste, health care ಈ ರೀತಿ ನೀವು ಆ ಒನ್ ಟೈಮ್ ಶಾಪಿಂಗ್ ಮಾಡ್ತೀರಾ. ಆ್ಯಂಡ್ ನೀವೀಗ ಬಬಿತಾ ಟೀನನ್ನು ಜಾಯಿನ್ ಮಾಡಿಸ್ತೀರಾ, ಅವ್ರಿಗೆ ಈಗ ಒಂದು ಫೈವ್ ಪರ್ಸೆಂಟ್ ಫ್ರೀಯಾಗಿ ಕೊಟ್ಟಿರ್ತೀವಿ ಅಲ್ವಾ ವ್ಯಾಲೆಟಲ್ಲೇ. ಪ್ರಾಡಕ್ಟ್ಸು ತುಂಬ ಚೆನ್ನಾಗಿದೆ. ನಾನೀಗ ಹೊರ್ಗಡೆ ಹೋಗಿ ದಿನಸಿ ಅಂಗಡಿಗೆ ಹೋಗಿ ಒಂದು ಕೋಲ್ಗೇಟ್ಗೂ ಕೇಳೋ ಅವಶ್ಯಕತೆ ಇಲ್ಲ, ಇಲ್ಲೇ ತೊಗೋಬೋದು ಅಂದಾಗ ಫೈವ್ ಪರ್ಸೆಂಟ್ ವ್ಯಾಲೆಟಲ್ಲೇ ಇರುತ್ತಲ್ಲ, ಫ್ರೀಯಾಗಿ ನೀವು ತೊಗೊಳೋದ್ರಿಂದ ನಿಮಗೆ ಜನ್ರೇಷನ್ ಇನ್ಕಮ್ ಅಂತಲೂ ಕೂಡ ಅದು ಬರುತ್ತೆ ನಿಮಗೆ ಮಂತ್ಲಿ ಮಂತ್ಲಿ, ಓಕೆನಾ. ಟೈಪ್ ಆಫ್ ಎಂಟ್ರಿ ಬಂದು ಡೈಮಂಡ್ ಎಂಟ್ರಿ. ಸೊ ಒಂದು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಅರ್ನ್ ಮಾಡಬೇಕು ಅಂದರೆ ನಾಲ್ಕು ಸಾವಿರದ ಆರುನೂರಿಂದ ಹಿಡಿದು ಐದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಮೇಲೆ ಗಂಟೆ ಇರುತ್ತೆ. ಸೊ ಗೋಲ್ಡ್ ಎಂಟ್ರಿ ಬಂದು ಎರಡು ಸಾವಿರ ರೂಪಾಯಿ ದಿನಕ್ಕೆ ಅರ್ನ್ ಮಾಡೋದು ಒಂದು. ಯಾಕೆಂದರೆ ನಾನು ಮುಂಚೆನೇ ಹೇಳ್ಬಿಡ್ತೀನಿ, ಯಾಕೆಂದರೆ ಇಲ್ಲಿ ಕ್ಯಾಪಿಂಗ್ ಬಂದು ನಿಮಗೆ ಗೋಲ್ಡ್ ಎಂಟ್ರಿಲಿ ಎರಡು ಸಾವಿರ ರೂಪಾಯಿ ಇರುತ್ತೆ. ಸೊ ಡೈಮಂಡ್ ಎಂಟ್ರಿಲಿ ಒಂದು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಇರುತ್ತೆ. ಸೊ ಈ ಡೈಮಂಡ್ ಎಂಟ್ರಿಯಿಂದ ಬಂದರೆ ನೀವು ಲಕ್ಷ ತಗೋತೀರೋ, ಹತ್ತು ಲಕ್ಷ ತಗೋತೀರೋ, ಕೋಟಿ ಅರ್ನ್ ಮಾಡ್ತೀರೋ, ಮತ್ತೆ ನೀವು ಕಂಪನಿಗೆ ಒಂದು ರೂಪಾಯಿ ಅಮೌಂಟ್ ಕೊಡೋ ಅವಶ್ಯಕತೆ ಇಲ್ಲ. ಬಟ್ ಗೋಲ್ಡ್ ಎಂಟ್ರಿಲಿ ಬಂದರೆ ನೀವು ಒಂದು ದಿನಕ್ಕೆ ಎರಡು ಸಾವಿರ ರೂಪಾಯಿ ಆಗಿರುತ್ತೆ. ಅದರಲ್ಲಿ ನೀವೇನಾದ್ರು ಎಕ್ಸ್ಟ್ರಾ ನಿಮ್ಮ ಕೆಳಗಡೆ ಇರೋರು ವರ್ಕ್ ಮಾಡಿ ಎರಡೂವರೆ ಸಾವಿರ ರೂಪಾಯಿ ಇಲ್ಲ ಮೂರು ಸಾವಿರ ರೂಪಾಯಿ ಇನ್ಕಮ್ ಬಂತು ಅಂದರೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಅಷ್ಟೇ, ಇನ್ನು ಒಂದು ಸಾವಿರ ರೂಪಾಯಿ ಕಂಪನಿಗೆ ಹೋಗುತ್ತೆ ಬೆನಿಫಿಟ್. ಓಕೆನಾ? ನಿಮಗೆ ತೌಸಂಡ್ ರುಪೀಸ್ ಲಾಸ್ ಆಗುತ್ತೆ. ಇದನ್ನ ನಾನು ಮುಂಚೆನೇ ಹೇಳ್ತೀನಿ. ಬಟ್ ಮ್ಯಾಮ್ ನನ್ನ ಹತ್ರ ಜಸ್ಟ್ ಈಗಿದೆ ಪ್ರೆಸೆಂಟು, ನಾನು ಬೇಕಾದ್ರೆ ಟೀಮ್ ಬೆಳೆಯೋದಕ್ಕೆ ನಾನು ಅಪ್ಗ್ರೇಡ್ ಮಾಡ್ಕೋತೀನಿ ಅಂದರೆ ಖಂಡಿತ ತೊಂದರೆ ಏನಿಲ್ಲ. ಓಕೆನಾ? ಸೊ ನಾನು ನಿಮಗೆ ಒಂದು ಗೂಗಲಲ್ಲೇ ಶೋ ಮಾಡಿಬಿಡ್ತೀನಿ ನಮ್ಮ ಕಂಪನಿ ಬಗ್ಗೆ. ನೋಡ್ಬೋದು, ಇಲ್ಲಿ ಗೂಗಲಲ್ಲಿ ಸರ್ಚ್ ಮಾಡ್ತೀನಿ ಯಶ್ ಪಿಜ್ ಅಂತ, ಯಶ್ ಪಿಜ್ ಡಾಟ್ ಕಾಮ್ ಅಂತ. ಸೊ ನಮ್ಮ ಕಂಪನಿ, ನಮ್ಮದು company direct manufacture product company. ಅದರಿಂದ ಒಂದ್ಸತಿ ನೀವು ಪ್ರಾಡಕ್ಟ್ ಬೈ ಮಾಡೋದ್ರಿಂದ ಕಂಪನಿಗೂ ಕೂಡ ಬೆನಿಫಿಟ್ ಇರುತ್ತೆ, ನಮಗೂ ಕೂಡ ಇನ್ಕಮ್ ಬರುತ್ತೆ. ಯಾವುದೇ ಒಂದು ಕಂಪನಿಲಿ ನಾವು ಕೆಲಸ ಮಾಡ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ಆ ಕಂಪನಿ ಬೆನಿಫಿಟಲ್ಲಿ ಇದೆಯಾ ನೋಡಿ. ಇಲ್ಲಿ noni juice benefit in nineteen days ತಗೊಳ್ಳೋದ್ರಿಂದ ಆಗೋಂಥ ಬೆನಿಫಿಟ್ ಇದೆ. ಸೊ ಇದು ಅಡ್ವೈಸ್ ಮಾಡಿರೋದು ಬೇರೆ ಯಾರೆಲ್ಲ, Doctor A P J Abdul Kalam sir. ಇಲ್ಲಿ ನೋಡ್ಬೋದು forty five years of N of industrial experience ಆಗಿದೆ and exporting to over twenty five countries. ಇಲ್ಲಿ ನೋಡಿ, ಸೊ ಹದಿಮೂರು ಲಕ್ಷದ ಹನ್ನೆರಡು ಸಾವಿರದ ಐವತ್ತೆರಡು ಜನ ನಂಬರ್ ಆಫ್ ಜಾಯ್ನಿಂಗ್ ಆಗಿರೋದು, ನಂಬರ್ ಆಫ್ ಜಾಯ್ನಿಂಗ್ ಆಗಿದ್ದಾರೆ. ಆ್ಯಂಡ್ ರಾಯಲ್ಟಿ ಅಚೀವರ್ಸ್ ಬಂದು ಆರು ಸಾವಿರದ ಎಂಟುನೂರ ನಲವತ್ತ ಒಂಬತ್ತು ಜನ ರಾಯಲ್ಟಿ ಅಚೀವರ್ಸ್, ಅಂದರೆ ಮಂತ್ಲಿ ಮಂತ್ಲಿ ಇನ್ಕಮ್ ತೊಗೊಳ್ಳೋವಂಥದ್ದು. ಸೊ ಇಲ್ಲಿ ನೋಡ್ಬೋದು ನಂಬರ್ ಆಫ್ ಕಾರ್ ಅಚೀವರ್ಸ್ ಬಂದು ನಮ್ಮ ಕಂಪನಿಲಿ ಇನ್ಕಮ್ ಅರ್ನ್ ಮಾಡಿ ಸಾವಿರದ ನಾನ್ನೂರ ಅರವತ್ತೈದು ಜನ ಕಾರ್ನ ಅಚೀವ್ ಮಾಡಿದ್ದಾರೆ. ಲ್ಯಾಕ್ಪತಿ ಅಂದರೆ ಎರಡು ಎರಡು ಸಾವಿರದ ಮುನ್ನೂರ ಮೂವತ್ತೈದು ಜನ ಲಕ್ಷದ ಮೇಲೆ ಇನ್ಕಮ್ ತೊಗೋತಿರೋರು ಎರಡು ಸಾವಿರದ ಮುನ್ನೂರ ಮೂವತ್ತೈದು ಜನ, ಕೋಟಿ ಮೇಲೆ ಇನ್ಕಮ್ ತೊಗೋತಿರೋರು ಮೂವತ್ತು ಜನ. ನೀವು ನೋಡ್ಬೋದು ಇಲ್ಲಿ ನಾವು ಬೇಕಾದ್ರೆ ನಿಮ್ಗೆ ಇಲ್ಲಿ ಒಂದು ಲ್ಯಾಕ್ಪತಿ ಬಂದು ಒಂದು ಐದು ಲಕ್ಷ ಅಂತ ಹೇಳ್ಬೋದು, ಕೋಟಿ ತಗೋತಿರೋರು ಒಂದು ಎರಡು ಲಕ್ಷ ಅಂತ ಹೇಳ್ಬೋದು. ಬಟ್ ಇದು ಗೂಗಲ್, ನಮ್ಮಲ್ಲಿ ಅಲ್ಲಿ ಏನಿರುತ್ತೋ ಅದೇ ಪ್ರೂಫ್ ತೋರಿಸ್ಬೇಕು, ಅದೇ ಅಪ್ಡೇಟ್ ಮಾಡಬೇಕು. ನಮ್ಮಷ್ಟೇ ನಾವು ಯಾವುದು ಬೇಕೋ ಅದನ್ನ ನಾವು ಅಪ್ಡೇಟ್ ಮಾಡೋಕ್ಕಾಗಲ್ಲ. ಸೊ ನಾನು ಇವತ್ತೊಂದು ವೀಡಿಯೋ ಮಾಡೋದ್ರಿಂದ ಇವತ್ತೊಂದೇ ಇನ್ಕಮ್ ಪ್ರೂಫ್ ಕೂಡ ನಾನು ನಿಮ್ಗೆ ಶೋ ಮಾಡಿಬಿಡ್ತೀನಿ. ಸೊ ನಮ್ಮಲ್ಲಿ ಎವ್ರಿ ಡೇ ಟ್ರೈನಿಂಗ್ ನೋಡ್ಬೋದು. ಇಲ್ಲಿ ಟುಡೇ ಹದಿನಾಲ್ಕನೇ ತಾರೀಕು ಒಂದು ಸಾವಿರ ರೂಪಾಯಿ ಇನ್ಕಮ್ನ ಅರ್ನ್ ಮಾಡಿದ್ದಾರೆ. ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಏಳ್ನೂರ ಅರವತ್ತೊಂದು ರೂಪಾಯಿ ಇನ್ಕಮ್ನ ಅರ್ನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಒಂದು ದಿನದ ಇನ್ಕಮ್ನ ಇಲ್ಲಿ ಅರ್ನ್ ಮಾಡಿರೋಂಥದ್ದು. ಇಲ್ಲಿ ನೋಡಿ ಹದಿನಾಲ್ಕನೇ ತಾರೀಕು ಒಂದು ದಿನದ ಇನ್ಕಮು ನಾಲ್ಕು ಸಾವಿರ ರೂಪಾಯಿ ಇನ್ಕಮ್ ಅರ್ನ್ ಮಾಡಿದ್ದಾರೆ. ಸಿಂಗಲ್ ಡೇ ಇನ್ಕಮ್ ಎರಡು ಸಾವಿರದ ಇನ್ನೂರು ಹದಿನಾಲ್ಕನೇ ತಾರೀಕು. ಆ್ಯಂಡ್ ಹದಿನಾಲ್ಕನೇ ತಾರೀಕು ತೌಸಂಡ್ ರುಪೀಸ್ ಇನ್ಕಮ್ ಅರ್ನ್ ಮಾಡಿದ್ದಾರೆ, ಸಾವಿರದ ಐನೂರು ರೂಪಾಯಿ ಇನ್ಕಮ್ ಅರ್ನ್ ಮಾಡಿದ್ದಾರೆ ಒಬ್ಬರು ಹದಿನಾಲ್ಕನೇ ತಾರೀಕು. ವಿತ್ ಡೇಟ್ ಕೂಡ ನೀವು ನೋಡ್ಕೋಬೋದು. ಹದಿನಾಲ್ಕನೇ ತಾರೀಕು ಮೂರು ಸಾವಿರದ ಮುನ್ನೂರ ಅರವತ್ತೆಂಟು ರೂಪಾಯಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು ಸೆಕೆಂಡ್ I D ಅಂದರೆ ಡೈಮಂಡ್ ಮಾಡ್ಕೊಂಡಿದ್ದಾರೆ ಇವರು ಅಂತ, congratulation. And one day one week income ಇದು ಮೂರು ಸಾವಿರದ ಆರುನೂರ ತೊಂಬತ್ತಾರು ರೂಪಾಯಿ. ಸೊ ಇದು ನೋಡ್ಬೋದು ಒನ್ ವೀಕ್ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತ ಐದು ರೂಪಾಯಿ ಡೈಮಂಡ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಡೈಮಂಡಿಂದ ಬರ್ತಿದ್ದಾರೆ, ಯಾಕೆಂದರೆ ಒಂದು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಮಾಡ್ಬೋದು. ಇಲ್ಲಿ ನಾನು ಒಬ್ಬಳೇ ವರ್ಕ್ ಮಾಡಲ್ಲ, ನಮ್ಮಂಡರಲ್ಲಿ ಬರೋರು ವರ್ಕ್ ಮಾಡೋದ್ರಿಂದ ನಮ್ಗೆ ಇನ್ಕಮ್ ಬರುತ್ತೆ. ಸೊ ಸೆವೆನ್ ಡೇಸ್ ಇನ್ಕಮ್ ಒಂಬತ್ತು ಸಾವಿರದ ಐನೂರ ಹದಿನಾಲ್ಕು ರೂಪಾಯಿ. ಇವ್ರು ಯಾವುದೇ ರೀತಿ ಮನೆ ಮನೆಗೂ ಹೋಗಿ ಕೆಲಸ ಮಾಡಿಲ್ಲ, ಪ್ರಾಡಕ್ಟ್ ಸೇಲ್ ಮಾಡಿಲ್ಲ, ಪರ್ಚೇಸ್ ಮಾಡಿಲ್ಲ. ಮನೇಲೇ ಕುತ್ಕೊಂಡು ಒನ್ ಟೂ ತ್ರೀ ಅವರ್ಸಲ್ಲಿ ವರ್ಕ್ ಮಾಡಿ ಇನ್ಕಮ್ ತೊಗೊಂಡಿರೋದು. ಇಲ್ಲಿ ನೋಡಿ, ಸೆವೆನ್ ಡೇಸ್ ಇನ್ಕಮ್ ಇಪ್ಪತ್ತ ಏಳು ಸಾವಿರದ ಐನೂರ ಹದಿನೆಂಟು ರೂಪಾಯಿ. ಸೊ ನೋಡ್ತಾ ಇರ್ಬೋದು, ಸಿಂಗಲ್ ಡೇ ಇನ್ಕಮ್ ಸಾವಿರದ ಐನೂರ ನಾಲ್ಕು ರೂಪಾಯಿ. ಜಸ್ಟ್ ನೀವು ಒಂದು ದಿನಕ್ಕೆ ಸಾವಿರ ರೂಪಾಯಿ ಅಂತ ಅಂದ್ಕೊಳ್ಳಿ, ಮೂವತ್ತು ದಿನಕ್ಕೆ ಮೂವತ್ತು ಸಾವಿರ ರೂಪಾಯಿ ಅರ್ನ್ ಮಾಡ್ತೀರಾ ನೀವು. ಸೊ ನೀವೆಲ್ಲರೂ ಹೋಗ್ತೀರಾ? ಸೊ ಇಲ್ಲಿ ನೋಡ್ಬೋದು, ಸಾವಿರದ ಐನೂರ ಮೂವತ್ತ ನಾಲ್ಕು ರೂಪಾಯಿ ವಿತ್ ಡೇಟ್ ನೋಡ್ಕೊಳ್ಳಿ. One day seven day income ಇಪ್ಪತ್ತು ಸಾವಿರದ ಒಂಬೈನೂರ ಅರವತ್ತೇಳು ರೂಪಾಯಿ. Two day income thousand rupees ಪ್ರತಿಯೊಂದು ಇದೆ. ಸೊ ನಿಮ್ಮ ಇಲ್ಲೆಲ್ಲ ನೋಡ್ಬೋದು, ನಮ್ಮಲ್ಲಿ ಎವ್ರಿ ಡೇ ಟ್ರೈನಿಂಗ್, ಮೀಟಿಂಗು ಎಲ್ಲ ನಡೆಯುತ್ತೆ, ಇನ್ಕಮ್ ಬಂದಿರೋಂಥ ಪ್ರೂಫು. ಸೊ ಓಕೆನಾ? ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕಂಪನಿಗೆ ಜಾಯ್ನ್ ಆದಮೇಲೆ ನಿಮಗೆ ಹೆಚ್ಚಿನ ಮಾಹಿತಿ ಕೂಡ ಕೊಡ್ತೀವಿ. Thank you so much.